ನಮಸ್ಕಾರ ಸ್ನೇಹಿತರೆ, ನಿಮ್ಮ Any Doubt Kannada YouTube ಚಾನಲ್ಗೆ ಸ್ವಾಗತ. ಇಂದು ನಾವು 2025ರಲ್ಲಿ ಭಾರತದಲ್ಲಿ ಕಂಡುಬರುತ್ತಿರುವ ಎರಡು ಹೊಸ ಕೋವಿಡ್ ರೂಪಾಂತರಗಳು NB 1.8.1 ಮತ್ತು LF.7 ಬಗ್ಗೆ ಚರ್ಚಿಸೋಣ. ಈ ರೂಪಾಂತರಗಳು ಯಾವ ರಾಜ್ಯಗಳಲ್ಲಿ ಕಂಡುಬಂದಿವೆ, ಲಕ್ಷಣಗಳು ಏನು ಮತ್ತು ನಾವು ಹೇಗೆ ಮುನ್ನೆಚ್ಚರಿಕೆ ವಹಿಸಬೇಕು, ಅದಲ್ಲದೆ ಇಲ್ಲಿಯವರೆಗೆ ಎಷ್ಟು ಪ್ರಕರಣಗಳು ಕಂಡುಬಂದಿವೆ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹೊಸ ರೂಪಾಂತರಗಳು ಯಾವ್ಯಾವು? ಮೊದಲನೆಯದು NB 1.8.1. ಈ ರೂಪಾಂತರವು ಒಮಿಕ್ರಾನ್ ಉಪರೂಪ JN.1ನಿಂದ ಉಂಟಾದದ್ದು. ಭಾರತದಲ್ಲಿ ಮೊದಲ ಬಾರಿ ತಮಿಳುನಾಡಿನಲ್ಲಿ ಏಪ್ರಿಲ್ 2025ರಲ್ಲಿ ಕಂಡುಬಂದಿದೆ. ಈ ರೂಪಾಂತರವು ಹೆಚ್ಚು ಹರಡುವ ಸಾಮರ್ಥ್ಯ ಹೊಂದಿದ್ದರೂ ತೀವ್ರತೆ ಕಡಿಮೆ ಎಂದು ತಜ್ಞರು ತಿಳಿಸಿದ್ದಾರೆ. ಎರಡನೆಯದಾಗಿ LF.7, ಇದು ಕೂಡ ಒಮಿಕ್ರಾನ್ ಉಪರೂಪವಾಗಿದೆ. ಮೇ 2025ರಲ್ಲಿ ಗುಜರಾತ್ನಲ್ಲಿ 4 ಪ್ರಕರಣಗಳು ದೃಢಪಟ್ಟಿವೆ. ಲಕ್ಷಣಗಳನ್ನು ನಾವು ನೋಡುವುದಾದರೆ LB 1.8.1 ಮತ್ತು LF.7 ರೂಪಾಂತರಗಳು ಸಾಮಾನ್ಯ ಲಕ್ಷಣಗಳನ್ನು ತೋರುತ್ತವೆ. ಈ ಕೋವಿಡ್ನ ಲಕ್ಷಣಗಳು ಏನು ಎನ್ನುವುದಾದರೆ ಸಾಮಾನ್ಯ ಜ್ವರ, ಗಂಟಲಿನ ನೋವು, ಕೆಮ್ಮು, ಶೀತ, ದಣಿವು, ತಲೆನೋವು ಮತ್ತು ಆಲಸ್ಯತೆ. ಭಾರತದಲ್ಲಿ ಕೋವಿಡ್-19ನ ಸಕ್ರಿಯ ಪ್ರಕರಣಗಳನ್ನು ನೋಡುವುದಾದರೆ ಮೇ 19ರಿಂದ ಮೇ 29ರವರೆಗೆ 1100 ಸಕ್ರಿಯ ಪ್ರಕರಣಗಳು ವರದಿಯಾಗಿವೆ. ಪ್ರಮುಖ ರಾಜ್ಯಗಳಾದ ಕೇರಳ, ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಒಡಿಶಾ ರಾಜ್ಯಗಳಲ್ಲಿ ಹೆಚ್ಚಿನ ಪ್ರಕರಣಗಳು ಕಂಡುಬಂದಿವೆ. ಇಲ್ಲಿ NB 1.8.1 ಮತ್ತು LF.7 ಎಂಬ ವೈರಸ್ ರೂಪಾಂತರಗಳು ಪತ್ತೆಯಾಗಿವೆ. ಚೀನಾದಲ್ಲಿ ಕೋವಿಡ್-19ನ ಸ್ಥಿತಿಯನ್ನು ನಾವು ನೋಡುವುದಾದರೆ ಚೀನಾದಲ್ಲಿ ಕೋವಿಡ್-19 ಪ್ರಕರಣಗಳ ಏರಿಕೆ ನಿಧಾನವಾಗಿ ಕುಗ್ಗುತ್ತಿದೆ. ಬಹುತೇಕ ಪ್ರಾಂತ್ಯಗಳಲ್ಲಿ ಪ್ರಕರಣಗಳು ಗರಿಷ್ಠ ಮಟ್ಟ ತಲುಪಿದ್ದು ಇತ್ತೀಚೆಗೆ ಇಳಿಕೆಯಾಗುತ್ತಿರುವ ಪ್ರವೃತ್ತಿ ಕಾಣಬಹುದು. ಕರ್ನಾಟಕದಲ್ಲಿ ಕೋವಿಡ್-19ನ ಹೊಸ ಪ್ರಕರಣಗಳು ಎಷ್ಟಿವೆ? ಮೇ 29ರಂದು 42 ಹೊಸ ಪ್ರಕರಣಗಳು ವರದಿಯಾಗಿದ್ದು, ರಾಜ್ಯದ ಸಕ್ರಿಯ ಪ್ರಕರಣಗಳ ಸಂಖ್ಯೆ 148ಕ್ಕೆ ಏರಿದೆ. ಬೆಳಗಾವಿ ಜಿಲ್ಲೆಯ ಬೆನಕನಹಳ್ಳಿ ಗ್ರಾಮದ 70 ವರ್ಷದ ವ್ಯಕ್ತಿ ಕೋವಿಡ್-19ಗೆ ಬಲಿಯಾದರು. ಇದು 2025ರಲ್ಲಿ ರಾಜ್ಯದಲ್ಲಿ ವರದಿಯಾದ ಎರಡನೇ ಕೋವಿಡ್-19 ಸಂಬಂಧಿತ ಮೃತ್ಯುವಾಗಿದೆ. ಪರೀಕ್ಷೆಗಳನ್ನು ನಾವು ನೋಡುವುದಾದರೆ ಮೇ 29ರಂದು 513 ಪರೀಕ್ಷೆಗಳು ನಡೆಸಲಾಗಿದ್ದು, ಪಾಸಿಟಿವಿಟಿ ದರ 8.18% ಆಗಿದೆ.
ಸುರಕ್ಷಿತ ಕ್ರಮಗಳು. ಅದಕ್ಕಾಗಿ ಜ್ವರ, ಕೆಮ್ಮು, ಉಸಿರಾಟದ ತೊಂದರೆ ಈ ರೀತಿಯ ಲಕ್ಷಣಗಳು ಕಂಡುಬಂದರೆ ತಕ್ಷಣವೇ ಪರೀಕ್ಷೆ ಮಾಡಿಸಿಕೊಳ್ಳಿ. ಮುಂಜಾಗೃತಾ ಕ್ರಮವಾಗಿ ಮಾಸ್ಕ್ ಧರಿಸಿ, ಸಾಮಾಜಿಕ ಅಂತರ ಕಾಯ್ದುಕೊಳ್ಳಿ ಮತ್ತು ಹೈಜೀನನ್ನು ಪಾಲಿಸಿ. ವಯಸ್ಸಾದವರು ಮತ್ತು ಹೃದಯ ಸಂಬಂಧಿತ ಸಮಸ್ಯೆ ಇರುವವರು ವಿಶೇಷ ಎಚ್ಚರಿಕೆ ವಹಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ Any Doubt Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯ ತನಕ ಧನ್ಯವಾದಗಳು.